ಪ್ರೀತಿ ಮತ್ತು ವಿಕಿಯ ಮದುವೆಗೆ ಇನ್ನೂ 3 ತಿಂಗಳು ಆಗಿದ್ದವು. ಅಷ್ಟರಲ್ಲೇ ಅವರಿಬ್ಬರ ದಾಂಪತ್ಯ ಜೀವನದಲ್ಲಿ ಅನುಮಾನ, ಗಲಾಟೆ, ವೈಮನಸ್ಸು ಮನೆ ಮಾಡಿಕೊಂಡಿದ್ದವು. ವಿಕಿ ಮತ್ತು ಪ್ರೀತಿಯ ಮಧ್ಯ ದಿನಾಲೂ ಚಿಕ್ಕ ಚಿಕ್ಕ ವಿಷಯಗಳಿಗೆ ತುಂಬ ಗಲಾಟೆ ಆಗುತ್ತಿದ್ದವು. ಒಬ್ಬರಿಗೊಬ್ಬರು ನೋಡಿ ಮಾತನಾಡದೇ ಇರುವುದು, ಒಬ್ಬರ ಮೇಲೆ ಒಬ್ಬರು ಕೋಪ ಮಾಡಿಕೊಳ್ಳುವುದು ಈಗ ಅವರ ಜೀವನದಲ್ಲಿ ಇವೇ ಮನೆ ಮಾಡಿಕೊಂಡಿದ್ದವು. ಪ್ರೀತಿಗೆ ಅನ್ನಿಸ್ತಾ ಇತ್ತು, ಬರ್ತಾ ಬರ್ತಾ ಇವರು ತುಂಬ ಬದಲಾಗುತ್ತಿದ್ದಾರೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ನನ್ನ ಜೊತೆ ಗಲಾಟೆ ಮಾಡುತ್ತಿದ್ದಾರೆ ಅಂತ. ಈ ಕಡೆ ವಿಕಿಗೂ ಸಹ ಹೀಗೆ ಅನ್ನಿಸ್ತಾ ಇತ್ತು, ಪ್ರೀತಿ ಮೊದಲಿದ್ದ ಹಾಗೆ ಇಲ್ಲ, ತುಂಬ ಬದಲಾಗುತ್ತಿದ್ದಾಳೆ. ದಿನಾಲೂ ಅವಳ ಒರಟಾದ ಮಾತುಗಳನ್ನು ಕೇಳಿ ಕೇಳಿ ನನಗೆ ಈಗ ಸಾಕಾಗೋಗಿದೆ. ಮನೆ ಬಿಟ್ಟು ಅವಳಿಂದ ಎಲ್ಲಿಯಾದರೂ ದೂರ ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ಅವರಿಬ್ಬರ ಸಂಬಂಧದಲ್ಲಿ ನನ್ನದು ತಪ್ಪು ಅಂತ ಯಾರೂ ಒಪ್ಪಿಕೊಳ್ಳುತ್ತಿರಲಿಲ್ಲ. ಅವರಿಬ್ಬರ ತಪ್ಪುಗಳು ಒಬ್ಬರ ಮೇಲೊಬ್ಬರು ಹಾಕಿಕೊಳ್ಳುತ್ತಿದ್ದರು. ಒಂದು ದಿನ ವಿಕ್ಕಿ ದಿನದಂತೆ ಆಫೀಸ್ಗೆ ಹೋಗಲು ರೆಡಿಯಾಗುತ್ತಿರುತ್ತಾನೆ. ಅಷ್ಟರಲ್ಲಿ ಪ್ರೀತಿ ಬಂದು ಗಂಡನಿಗೆ ಏನೋ ಕೇಳುತ್ತಿರ್ತಾಳೆ. ಅವನು ಅವಳ ಪ್ರಶ್ನೆಗೆ ಸರಿಯಾಗಿ ಉತ್ತರ ಮಾಡುವುದಿಲ್ಲ, ಏನೋ ಒರಟಾಗಿ ಹೇಳುತ್ತಾನೆ. ಇದನ್ನು ಕೇಳಿ ಪ್ರೀತಿಗೆ ತುಂಬ ಕೋಪ ಬರುತ್ತೆ. ಕೋಪದಲ್ಲಿ ಹೇಳುತ್ತಾಳೆ, ಈಗ ನನಗೆ ನಿನ್ನ ಜೊತೆ ಒಂದು ಕ್ಷಣನೂ ಇರಲು ಸಾಧ್ಯವಿಲ್ಲ. ನಿನ್ನ ಜೊತೆ ನನ್ನ ಜೀವನ ಒಂದು ಗುಡ್ಡದ ಹಾಗೆ ಭಾರವಾಗಿದೆ. ನೀನು ಒಳ್ಳೆಯ ಮನುಷ್ಯನಲ್ಲ, ಹಾಗೆ ಹೀಗೆ ಅಂತ ಕೋಪದಲ್ಲಿ ಗಂಡನಿಗೆ ಬೈಯುತ್ತಾಳೆ. ಅದನ್ನು ಕೇಳಿ ವಿಕ್ಕಿಗೂ ತುಂಬ ಕೋಪ ಬರುತ್ತೆ. ಅವನು ಕೋಪದಲ್ಲಿ ಹೇಳುತ್ತಾನೆ, ನನಗೆ ನಿನ್ನ ಜೊತೆ ಬದುಕಲು ತುಂಬ ಕಷ್ಟ ಆಗುತ್ತಿದೆ. ಯಾವ ವೇಳೆಯಲ್ಲಾದರೂ ನಿನ್ನನ್ನು ಮದುವೆಯಾದೆ ಅಂತ ತುಂಬ ಪಶ್ಚಾತ್ತಾಪ ಪಡುತ್ತಿದ್ದೇನೆ. ಮದುವೆ ಆಗದೇ ಇದ್ದರೆ ಚೆನ್ನಾಗಿರ್ತಾ ಇತ್ತೇನೋ ನನ್ನ ಲೈಫ್ ಅಂತ ಈಗ ಅನ್ನಿಸ್ತಾ ಇದೆ. ಪ್ರೀತಿ ಗಂಡನ ಮಾತನ್ನು ಕೇಳಿ ಅಳುತ್ತಾ ರೂಮಿಗೆ ಹೋಗಿ ಜೋರಾಗಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಅವಳ ಈ ಆ್ಯಟಿಟ್ಯೂಡನ್ನು ನೋಡಿ ವಿಕಿ ಕೋಪದಲ್ಲಿ ಬ್ರೇಕ್ಫಾಸ್ಟ್ ಮಾಡದೇನೆ ಆಫೀಸ್ಗೆ ಹೋಗುತ್ತಾನೆ. ಈ ಕಡೆ ಪ್ರೀತಿ ಬೆಡ್ ಮೇಲೆ ಮಲ್ಕೊಂಡು ತುಂಬ ಅಳುತ್ತಿರುತ್ತಾಳೆ. ವಿಕಿ ಆಫೀಸಲ್ಲಿ ಕೂತು ಪ್ರೀತಿಗೆ ಕಾಲ್ ಮಾಡುತ್ತಾನೆ. ಪ್ರೀತಿ ವಿಕಿಯ ಕಾಲ್ ಬಂದಿದ್ದನ್ನು ನೋಡಿ ರಿಸೀವ್ ಮಾಡದೇನೆ ಕಾಲ್ ಕಟ್ ಮಾಡುತ್ತಾಳೆ. ಅವಳು ಕಾಲ್ ಕಟ್ ಮಾಡಿದ್ದನ್ನು ನೋಡಿ ಇವನಿಗೆ ಇನ್ನಷ್ಟು ಕೋಪ ಬರುತ್ತೆ. ಈ ಕಡೆ ಪ್ರೀತಿ ಅವಳ ಲಗೇಜ್ ತುಂಬಿಕೊಂಡು ತನ್ನ ತವರು ಮನೆಗೆ ಹೋಗುತ್ತಾಳೆ. ತನ್ನ ತಾಯಿ ಹತ್ರ ಹೋದ ಮೇಲೆ ತನ್ನ ತಾಯಿಗೆ ಹೇಳುತ್ತಾಳೆ, ಅಮ್ಮ, ಇನ್ನು ಮುಂದೆ ನಾನು ವಿಕಿ ಹತ್ರ ಯಾವತ್ತೂ ಹೋಗುವುದಿಲ್ಲ, ಅವನು ನನಗೆ ಇಷ್ಟ ಇಲ್ಲ ಅಂತ ಹೇಳುತ್ತಾಳೆ. ಅವಳಮ್ಮ ಕೇಳುತ್ತಾಳೆ, ಏನಾಯಿತು ಮಗಳೇ, ಅಳಿಯಂದಿರ ಮೇಲೆ ಎಷ್ಟೊಂದು ಕೋಪ ಮಾಡಿಕೊಂಡಿದೆಯಾ? ಗಂಡ ಹೆಂಡತಿ ಅಂದರೆ ಒಂದು ಬರುತ್ತೆ ಒಂದು ಹೋಗುತ್ತೆ, ಗಂಡ ಹೆಂಡತಿಯ ಸಂಬಂಧ ಅಂದರೆ ಹೀಗೆ ಇರುತ್ತೆ ಮಗಳೇ. ಇಂಥ ಸಮಯದಲ್ಲಿ ಇಬ್ಬರು ಕೋಪ ಮಾಡಿಕೊಂಡ್ರೆ ಹೇಗೆ?
ಯಾರಾದರೂ ಒಬ್ಬರು ಬಾಗಲೇಬೇಕು, ಆವಾಗಲೇ ಈ ಸಂಬಂಧದ ಪಯಣ ಮುಂದುವರಿಯುವುದು. ಆದರೂ ಪ್ರೀತಿ ತನ್ನ ತಾಯಿಯ ಮಾತು ಒಂದು ಕೇಳುವುದಿಲ್ಲ. ಈ ಕಡೆ ವಿಕ್ಕಿ ಮನೆಗೆ ಬಂದ ಮೇಲೆ ನೋಡುತ್ತಾನೆ, ಪ್ರೀತಿ ಮನೆಯಲ್ಲಿ ಇರುವುದಿಲ್ಲ. ಪ್ರೀತಿ ತನ್ನ ತವರು ಮನೆಗೆ ಹೋದ ವಿಷಯ ಅವನಿಗೆ ತಿಳಿಯುತ್ತೆ. ಹೀಗೆ ಒಂದೆರಡು ದಿನ ಕಳೆಯುತ್ತೆ. ಈಗ ವಿಕ್ಕಿಗೆ ಮನೆಯಲ್ಲಿ ಮನಸ್ಸೇ ಬರುವುದಿಲ್ಲ. ಮನೆಯಲ್ಲಿ ಯಾವ ಕಡೆ ನೋಡಿದ್ರೂ ಅವಳದೇ ನೆನಪು ತುಂಬ ಕಾಡುತ್ತೆ. ಹಾಗೆ ನೋಡುತ್ತಾ ನೋಡುತ್ತಾ ಅವರ ಮದುವೆಯ ಫೋಟೋ ಮೇಲೆ ಅವನ ಕಣ್ಣು ಹೋಗುತ್ತೆ. ಆ ಫೋಟೋದಲ್ಲಿ ಪ್ರೀತಿ ಮತ್ತು ಇವನು ತುಂಬ ಸಂತೋಷವಾಗಿ ಇರುತ್ತಾರೆ. ಆವಾಗ ಇವನಿಗೆ ಅರಿವಾಗುತ್ತೆ, ಜೀವನ ಸಂಗಾತಿ ಜೊತೆಯಲ್ಲಿ ಇರದಿದ್ದಾಗ ಈ ಜೀವನದ ಪಯಣ ಸಾಗುವುದು ಎಷ್ಟು ಕಷ್ಟ ಅಂತ. ಅವಳು ಜೊತೆಯಲ್ಲಿ ಇರದೇ ಇದ್ದ ಒಂದೊಂದು ದಿನವೂ ಅವನಿಗೆ 100 ದಿನ ಕಳೆದಂತೆಯೇ ಆಗುತ್ತಿತ್ತು. ಈಗ ಅವನಿಗೆ ಅವಳನ್ನು ಬಿಟ್ಟು ಇರಕ್ಕೆ ಆಗ್ತಾ ಇರಲಿಲ್ಲ. ನಾನು ಕ್ಷಮೆ ಕೇಳಿ ಅವಳನ್ನು ಕರೆದುಕೊಂಡು ಬರುತ್ತೇನೆ, ಅವಳ ಮೇಲೆ ಆ ರೀತಿ ಕೋಪ ಮಾಡ್ಕೊಳ್ಬಾರ್ದಿತ್ತು ಅಂತ ಅಂದುಕೊಳ್ಳುತ್ತಾನೆ. ಈ ಕಡೆ ಪ್ರೀತಿಯ ಅಪ್ಪ ಪ್ರೀತಿಗೆ ತುಂಬ ಹೇಳುತ್ತಾರೆ, ಮಗಳೇ, ಈ ಹಠ ಬಿಟ್ಟು ಅಳಿಯಂದಿರ ಹತ್ರ ಹೋಗು. ಗಂಡ ಹೆಂಡತಿ ಸಂಬಂಧ ಅಂದರೆ ಬಂಡಿ ಗಾಡಿ ಇದ್ದ ಹಾಗೆ. ಆ ಗಾಡಿಗೆ ಒಂದು ಗಾಲಿ ಇರದಿದ್ದಾಗ ಅದು ನಡೆಯದೆ ಅಲ್ಲೇ ನಿಂತು ಬಿಡುತ್ತೆ. ಗಂಡ ಹೆಂಡತಿ ಸಂಬಂಧದಲ್ಲಿ ಹಲವಾರು ಕಷ್ಟಗಳು ಬರುತ್ತವೆ, ಹಲವಾರು ಸುಖಗಳು ಬರುತ್ತವೆ. ಕಷ್ಟ ಸುಖಗಳು ಪರಸ್ಪರ ಹಂಚಿಕೊಂಡು ಮುಂದೆ ಸಾಗಿದರೆ ಜೀವನವೇ ಭಾರ ಅನಿಸುವುದಿಲ್ಲ. ಗಂಡ ಹೆಂಡತಿಯ ಸಂಬಂಧದಲ್ಲಿ ಸಿಕ್ಕ ಸುಖ ನೆಮ್ಮದಿ ಯಾವ ಸಂಬಂಧದಲ್ಲಿಯೂ ಸಿಗಲಾರದ್ದು. ಅವಳ ಅಮ್ಮ ಹೇಳುತ್ತಾಳೆ, ನೋಡು ಮಗಳೇ, ಸಣ್ಣ ಪುಟ್ಟ ಗಲಾಟೆಗಳು ಸ್ವಲ್ಪದರಲ್ಲೇ ಸರಿಪಡಿಸಬೇಕು. ಒಂದು ವೇಳೆ ಇವು ದೊಡ್ಡ ಆಕಾರವನ್ನು ತೆಗೆದುಕೊಂಡರೆ ಸಂಬಂಧವೇ ಮುರಿದು ಬೀಳುತ್ತೆ. ಆಮೇಲೆ ಅದನ್ನು ಸರಿಪಡಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ಪ್ರೀತಿಗೆ ತನ್ನ ತಂದೆ ತಾಯಿಯ ಮಾತನ್ನು ಕೇಳಿ ತಾನು ಮಾಡಿದ ತಪ್ಪು ಅರಿವಾಗುತ್ತೆ. ಬೆಳಗ್ಗೆ ಎದ್ದು ತನ್ನ ಮನೆಗೆ ಹೋಗುತ್ತಾಳೆ. ಪ್ರೀತಿಯನ್ನು ನೋಡಿ ವಿಕಿಗೆ ಎಲ್ಲಿಲ್ಲದ ಸಂತೋಷ ಅವನ ಕಣ್ಣಲ್ಲಿ ಕಣ್ಣೀರಾಗಿ ಕಾಣುತ್ತಿತ್ತು. ಪ್ರೀತಿ ವಿಕಿಗೆ ನೋಡಿ ಇವರಿಗೆ ಹೇಗೆ ಮಾತನಾಡಿಸಲಿ ಅಂತ ಸ್ವಲ್ಪ ಮುಜುಗರ ಪಟ್ಟು ಕೇಳುತ್ತಾಳೆ. ನೀವು ಹೇಗಿದ್ದೀರಾ? ನನ್ನನ್ನು ಕ್ಷಮಿಸಿ, ನಾನು ನಿಮ್ಮ ಮೇಲೆ ಇಷ್ಟು ಕೋಪ ಮಾಡಿಕೊಳ್ಳಬಾರದಿತ್ತು ಅಂತ ಹೇಳುತ್ತಾಳೆ. ವಿಕಿ ಹೇಳುತ್ತಾನೆ, ಇನ್ಮುಂದೆ ಯಾವತ್ತೂ ನನ್ನನ್ನು ಬಿಟ್ಟು ಹೋಗುವುದಿಲ್ಲ ಅಲ್ಲ ಅಂತ ಕೇಳುತ್ತಾನೆ. ಅವನ ಈ ಮಾತಿಗೆ ಅವಳು ಅಳುತ್ತಾ ಗಂಡನ ಎದೆಗೆ ಹೋಗಿ ಅಪ್ಪಿಕೊಳ್ಳುತ್ತಾಳೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.